ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೇ, ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೇ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ಪೊನ್ನದ ಕಡಗವಿಟ್ಟು ತಿಮ್ಮಯ್ಯ ತಾ ಪೊಲ್ವನ ಮವನಿಟ್ಟು, ಪೊನ್ನದ ಕಡಗವಿಟ್ಟು ತಿಮ್ಮಯ್ಯ ತಾ ಪೊಲ್ವನ ಮವನಿಟ್ಟು. ಅಂದುಗೆ ಗುಲು ಕೆನುತ ಎನ್ನ ಮುಂದೆ, ಅಂದುಗೆ ಗುಲು ಕೆನುತ ಎನ್ನ ಮುಂದೆ ಬಂದು ನಿಂತಿದ್ದನಲ್ಲೇ, ಬಂದು ನಿಂತಿದ್ದನಲ್ಲೇ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ಮಕರ ಕುಂಡಲವಿಟ್ಟು ತಿಮ್ಮಯ್ಯ ತಾ ಕಸ್ತೂರಿ ತಿಲಕವಿಟ್ಟು, ಮಕರ ಕುಂಡಲವಿಟ್ಟು ತಿಮ್ಮಯ್ಯ ತಾ ಕಸ್ತೂರಿ ತಿಲಕವಿಟ್ಟು. ಗೆಜ್ಜೆ ಗುಲು ಕೆನುತ ಎನ್ನ ಮುಂದೆ, ಗೆಜ್ಜೆ ಗುಲು ಕೆನುತ ಎನ್ನ ಮುಂದೆ ಬಂದು ನಿಂತಿದ್ದನಲ್ಲೇ, ಬಂದು ನಿಂತಿದ್ದನಲ್ಲೇ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ಮೂತಿನ ಪಲ್ಲಕ್ಕಿಯತಿಗಳು ಹೊತ್ತು ನಿಂತಿದ್ದರಲ್ಲೇ, ಮೂತಿನ ಪಲ್ಲಕ್ಕಿಯತಿಗಳು ಹೊತ್ತು ನಿಂತಿದ್ದರಲ್ಲೇ.
ಛತ್ರ ಚಾಮರದಿಂದ ರಂಗಯ್ಯನ, ಛತ್ರ ಚಾಮರದಿಂದ ರಂಗಯ್ಯನ, ಛತ್ರ ಚಾಮರದಿಂದ ರಂಗಯ್ಯನ ಉತ್ಸವ ಮೂರುತಿಯ, ಉತ್ಸವ ಮೂರುತಿಯ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ತಾವರೆ ಕಮಲದಲ್ಲಿ ಕೃಷ್ಣಯ್ಯ ತಾ ಬಂದು ನಿಂತಿದ್ದನಲ್ಲೇ, ತಾವರೆ ಕಮಲದಲ್ಲಿ ಕೃಷ್ಣಯ್ಯ ತಾ ಬಂದು ನಿಂತಿದ್ದನಲ್ಲೇ. ವಾಯು ಬೊಮ್ಮಾದಿಗಳು ರಂಗಯ್ಯನ, ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ, ಸೇವೆಯ ಮಾಡುವರೇ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ, ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ, ಸರ್ವಾಭರಣದಿಂದ ಪುರಂದರ ವಿಠಲನ್ನ, ಸರ್ವಾಭರಣದಿಂದ ಪುರಂದರ ವಿಠಲನ್ನ, ಸರ್ವಾಭರಣದಿಂದ ಪುರಂದರ ವಿಠಲನ್ನ ಕುಡಿದನೇ ತಂಗಿ, ತಂಗಿ ಕುಡಿದನೇ ತಂಗಿ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ. ಕನಸು ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ, ಮನದಲ್ಲಿ ಕಳವಳಗೊಂಡೇನೆ.